ಹೇಗೆ ಕುಟುಂಬಗಳಲ್ಲಿ ಹೇಗೆ ಸಣ್ಣ ಪುಟ್ಟ ಗೊಂದಲ ಇರುತ್ತೋ ಹಾಗೆ ರಾಜಕೀಯ ಪಾರ್ಟಿಲಿ ಗೊಂದಲ ಇರಲೇಬೇಕು.
ಸರ್, ಬೇರೆ ಯಾರೋ ಮಾಡಿದ್ರೆ ಗೊಂದಲ ಆಗೋದು, ಈ ಮುಖಂಡರ ನಾಯಕರುಗಳೇ ಗೊಂದಲ ಮಾಡಿ
ಅಲ್ಲ, ಒಂದು ಕುಟುಂಬದಲ್ಲಿ ಕುಟುಂಬದವರೇ ಮಾಡ್ಕೊಳ್ಳೋದು ಗೊಂದಲನ, ಬೇರೆ ಯಾರು ಬಂದು ಮಾಡೋದಿಲ್ಲ. ಯಾರು ಮಾಡ್ತಾರೆ?
ಅಲ್ಲ, ಯಜಮಾನನೇ ಇವಾಗ ಜಗಳ ಮಾಡಕ್ ಹೋಗ್ತಿರೋದಂತ.
ಇದೆ ಇರುತ್ತೆ, ಅದಕ್ಕೇನು ಮಾಡೋದು, ಸರಿ ಮಾಡ್ಕೋಬೇಕು, ಆಗುತ್ತೆ.
ಸರಿ ಮಾಡ್ತೀರಾ?
ಯಜಮಾನ್ರಿಗೆ ಬುದ್ಧಿ ಹೇಳೋಂತಾರೆ ಯಾರು ಅಂತ.
ಅಲ್ಲ, ಬುದ್ಧಿ ಇಲ್ಲದೆ ಇದ್ದವ್ರು ಇದನ್ನು ಮಾಡ್ತಾನೇ ಇಲ್ಲ, ನಿಮ್ಗೆ ಗೊತ್ತಿದೆ.
ಅಂದ್ರೆ ಈ ಅರ್ಥ ಇಲ್ಲ.
ಮಾರ್ಮಿಕವಾಗಿ ಹೇಳೋದು.
ಅಲ್ಲ, ಬುದ್ಧಿ ರಾಷ್ಟ್ರಭಕ್ತರ ಬಳಗದ ಸಭೆ, ಭಾರತೀಯ ಜನತಾ ಪಾರ್ಟಿಯ ಸಭೆ, ಇದೆಲ್ಲ ರಾಷ್ಟ್ರಭಕ್ತರು ಭಾರತೀಯ ಜನತಾ ಪಾರ್ಟಿನೇ ರಾಷ್ಟ್ರಭಕ್ತರು ಇರುವಂಥ ಜಾಗ.
ಬಂಜಾರ ಸಮುದಾಯ ಭವನದಲ್ಲಿ
ನಾನು ಇಲ್ಲಿದ್ದಲ್ಲ.
ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರಕ್ಕೋಸ್ಕರ ಬದುಕ್ತಾ ಇರೋಂಥ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರದ ಏಳಿಗೆಗೋಸ್ಕರ ಬದುಕ್ತಂಥ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ ದೇಶ ಮೊದಲು ಅಂತ ಹೇಳಿದಂಥ ಪಾರ್ಟಿ. ಹಾಗಾಗಿ ದೇಶ ಮೊದಲು ಅಂತ ಹೇಳಿದಂಥ ಕಾರ್ಯ ಮಾಡೋಕ್ಕೋಸ್ಕರ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗಿ ಸನ್ಮಾನ್ಯ ರಾಘವೇಂದ್ರ ಅವರನ್ನು ಗೆಲ್ಲಿಸುವಂಥ ಕೆಲಸವನ್ನು ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಘೋಷಣೆ ಆದಮೇಲೆ ಅವರನ್ನು ಗೆಲ್ಲಿಸುವಂಥ ಕೆಲಸವನ್ನು ಮಾಡಬೇಕಾದ್ರೆ ನಮ್ಮ ಜವಾಬ್ದಾರಿ ಇದೆ. ಆ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ.
ಸರ್,
ಅಲ್ಲ, ಅದೇ ರಾಷ್ಟ್ರಭಕ್ತರು ನಾಳೆ ಒಂದು ಸಭೆ ಕರೆದಿದ್ದಾರೆ ಅದಕ್ಕೆ.
ಈಶ್ವರಪ್ಪರು ಹೇಳ್ತಿರೋದು, ನನ್ನ ಜೊತೆಲಿರೋರು ಅಭಿಮಾನಿಗಳು ನನ್ನ ಜೊತೆ ಬಂದೇ ಬರ್ತಾರೆ ಅಂತ.
ಅಲ್ಲ, ನಾಳೆ ಅದೇ ರಾಷ್ಟ್ರಭಕ್ತರೇ ಒಂದು ಸಭೆ.
ಮತ್ತೆ ಬರ್ತಾರೆ ಸಹಜ.
ಅಲ್ಲ, ಅದೇ ರಾಷ್ಟ್ರಭಕ್ತರೇ ನಾಳೆ ಒಂದು ಸಭೆ ಕರೆದಿರೋದು.
ಅಲ್ಲ, ಅವರು ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸ್ಲಿಕ್ಕೋಸ್ಕರ ಇಷ್ಟು ವರ್ಷ ಕೆಲಸ ಮಾಡಿರೋರು ಅವರು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಗೆಲುವಿಗೋಸ್ಕರ ರಾಷ್ಟ್ರಭಕ್ತರಲ್ಲಿ ಒಟ್ಟಿಗೆ ಒಂದು ಕಡೆ ಸೇರಬೇಕು ಅಂತ ತೀರ್ಮಾನ ಮಾಡಿದಾಗ ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೇವೆ.
ನಿಮ್ಮ ಉಪಸ್ಥಿತಿ.
ಯಾವಾಗ ಹೋಗ್ತೀರಾ ಸರ್?
ನಾನು ಹೇಳಿದ್ನಲ್ರಿ.
ಯಾವಾಗ ಹೋಗ್ತೀರಾ?
ನಿಮ್ಮ ಉಪಸ್ಥಿತಿ.